ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡತ್ತಿರೋರು ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಆದಷ್ಟು ಜನಕ್ಕೆ ಶೇರ್ ಮಾಡೋದ್ರಿಂದ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಏನಪ್ಪ ಅಂದ್ರೆ ಇವತ್ತಿನ ವಿಷಯ ಆಲ್ರೆಡಿ ನಿಮಗೆ ಗೊತ್ತಾಗಿರ್ತೈತಿ, ಏನು ರಾಯರು ಗುಡ್ ನ್ಯೂಸ್ ಕೊಟ್ಟಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಇವತ್ತು ತುಂಬಾ ಖುಷಿಯಾಗಿದ್ದೀನಿ ನಾನು. ಏನಪ್ಪ ಅಂದ ನನ್ನ ದೀಡ್ ವರ್ಷ ಆಗಿರ್ಬೋದು, ಹತ್ತತ್ರ ಜಾಸ್ತಿನೇ ಆಗಿದೆ. ಅಷ್ಟು ದಿನದಿಂದ ಒಂದು ಪಟ್ಟ ಶ್ರಮಕ್ಕೆ ಫಲ ಸಿಗೋ ಟೈಮ್ ಬಂದೈತಿ. ಎಷ್ಟು ಕಷ್ಟಪಟ್ಟನು, ಎಷ್ಟು ದುಃಖ ಪಟ್ಟನು, ಎಷ್ಟೆಲ್ಲ ಮಾತು ಕೇಳೀನಿ, ಎಷ್ಟೆಲ್ಲ ಅದು ಹೇಳಕ್ಕೆ ಸಾಧ್ಯ ಇಲ್ಲ, ಅನುಭವಿಸಿದವ್ರಿಗೆ ಗೊತ್ತಂತಾರಲ್ಲ ಹಂಗೆ. ಏನು ಜನ ಇಷ್ಟು ಮಾತಾಡಿದ್ರು ನಂಗೆ ವಿಡಿಯೋ ಸ್ಟಾರ್ಟ್ ಮಾಡಿದಾಗ. ಇಲ್ಲರಿ, ಇರಲಿ, ರಾಯರೊಳಗೂ ಅವ್ರಿಗೂ ಎಲ್ಲವನ್ನು ಒಳ್ಳೇದೇ ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಕಡೆಗೆ ನನಗೆ ನೀವು ದಾರಿ ತೋರಿಸೋರು. ಇಷ್ಟೆಲ್ಲ ಕೇಳಿ ಇಷ್ಟೆಲ್ಲ ಅನ್ನಿಸ್ಕೊಂಡು ಇಷ್ಟೆಲ್ಲ ಮಾಡತ್ತಿರ್ಕ ಅಷ್ಟು ನನ್ನ ಕೈ ಬಿಡಬೇಡ್ರಿ ಅಂತ ನಾನು ರಾಯರ ಹತ್ರ ಕೇಳಿಕೊಂಡೆ. ಸೊ ಕೇಳ್ಕೊಂಡಾದ ಕೂಡಲೇ ನಾನು ಫಾರ್ಮರ್ಸ ವಿಡಿಯೋ ಹಾಕಿದರೆ ಯಾರೂ ನೋಡಲಿಲ್ಲ. ಸೊ ರಾಯರ ವಿಡಿಯೋನ ಶೇರ್ ಮಾಡಿದಾಗೆಲ್ಲ ಜಾಸ್ತಿ ವ್ಯೂ ಬರ್ತಿತ್ತು. ಹಾಗಾಗಿ ನಾನೊಂದು ಅಂದ್ಕೊಂಡೆ, ರಾಯರು ನಮ್ಮ ಮನೆಗೆ ಬಂದು ನನ್ನ ಎಲ್ಲ ಕಷ್ಟ ಪರಿಹಾರ ಮಾಡ್ಯಾರು, ನನ್ನ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ಯಾರು, ಮತ್ತು ನಂಗೆ ತುಂಬ ಖುಷಿ ಕೊಟ್ಟಾರು, ತುಂಬ ಸಮಸ್ಯೆಗಳನ್ನ ದೂರ ಮಾಡ್ಯಾರು. ಇಷ್ಟೆಲ್ಲ ಮಾಡ್ಯಾರಂದ್ರೆ ನಾನು ಅವರಿಗೆ ಕೃತಜ್ಞತೆಯಾಗಿ ನಾನು ಅವ್ರ ಬಗ್ಗೆ ಎಲ್ಲರಿಗೂ ತಿಳಿಸ್ಬೇಕು. ನನ್ನಂತೆ ಕಷ್ಟದಲ್ಲಿರೋರು, ನನ್ನಂತೆ ಪ್ರಾಬ್ಲಮ್ನ ಎದುರಿಸ್ತಿರೋರು ಮತ್ತು ತುಂಬ ನೋವಲ್ಲಿರೋರು ಎಲ್ರಿಗೂ ರಾಯರ ಅನುಗ್ರಹ ಸಿಗಲಿ ಅನ್ನೋ ಒಂದು ಆಶಯಕ್ಕಾಗಿ ನಾನು ಕೂಡ ಯೂಟ್ಯೂಬ್ ಚಾನಲಲ್ಲಿ ನಾನು ರಾಯರ ವಿಡಿಯೋನ ಶೇರ್ ಮಾಡ್ತಾ ಹೋದೆ. ಅಂದರೆ ಈ ಥರ ಅನುಗ್ರಹ ಆಗಿದೆ ಅಂಥೇಳಿ ನಾನು ವಿಡಿಯೋ ಶೇರ್ ಮಾಡಿದಾಗ ಎಲ್ಲರೂ ಆ ಥರ ಕಷ್ಟ ಇದ್ದವರು ಗ್ಯಾರಂಟಿ ವಿಡಿಯೋ ನೋಡ್ತಾರೆ. ಅವ್ರ ಬಗ್ಗೆ ಅವರಲ್ಲಿ ಎಲ್ಲರ ಮನೇಲಿ ಇರೋದೇ ಪ್ರಾಬ್ಲಮ್ಮ. ಹಾಗಿರೋರು ವಿಡಿಯೋ ನೋಡಿದ್ರಂದ್ರೆ ಖಂಡಿತ ನನ್ನ ವಿಡಿಯೋ ಅವರಿಗೆ ತಲುಪ್ತೈತಿ, ರಾಯರ ಸೇವೆ ಮಾಡ್ಬೇಕಂತ ಅವ್ರ ಮನಸ್ಸಿಗೂ ಬರ್ತೈತೆ ಅಂಥೇಳಿ ಅನಿಸಿ ನಾನು ತುಂಬಾ ರಾಯರ ವಿಡಿಯೋನ ಶೇರ್ ಮಾಡ್ಕೊನಿ. ಹಂಗೆ ಶೇರ್ ಮಾಡಿದಾಗೆಲ್ಲ ರಾಯರ ವಿಡಿಯೋಗಳು ತುಂಬಾ ರೀಚ್ ಆಗ್ಯಾವ, ತುಂಬ ವೈರಲ್ ಆಗ್ಯಾವ, ತುಂಬ ಜನ ನೋಡೀರಿ. ರಾಯರ ಮೇಲೆ ಎಷ್ಟೆಲ್ಲ ನಿಮಗೆ ಭಕ್ತಿ ಐತೆ ಅಂತ ತಿಳಿಸ್ಕೊಡ್ತೈತಿ ಅದು ವಿಡಿಯೋ ನೋಡೋದ್ರ ಮೂಲಕನ. ಎಷ್ಟೋ ಜನ ಕಾಮೆಂಟ್ ಮಾಡ್ತೀರಿ, ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಮತ್ತು ಹಿಂಗೆ ನೀವು ನೋಡಿದಂಗೆ, ನಿಮಗೆ ವಿಡಿಯೋ ನೋಡ್ದಂಗೆ ನಿಮ್ಮ ಮನೆ ಹತ್ರ ಯಾರಿಗಾದರೂ ಈ ಥರ ಕಷ್ಟಗಳಿದ್ರೆ ಯಾರಿಗಾದರೂ ವಿಡಿಯೋ ನೋಡಿದ ಬಳಿಕ ಒಂದಿಷ್ಟು ಜನಕ್ಕೆ ಶೇರ್ ಮಾಡಿ ತಲುಪಿಸಿದ್ರಿ ಅಂದ್ರೆ, ಯಾಕಂದ್ರೆ ಅವರು ಕೂಡ ರಾಯರ ಅನುಗ್ರಹ ಮಾಡ್ತಾರೆ ಅಂಥೇಳಿ ಅವರು ಕೂಡ ಸೇವೆ ಮಾಡ್ಬೋದು. ದೇವರ ಸೇವೆ ಮಾಡಿದರೆ ಯಾವುದೂ ತಪ್ಪಲ್ಲ, ಕೆಟ್ಟಲ್ಲ. ಹಾಗಾಗಿ ಅವರು ಕೂಡ ಮಾಡ್ಬೋದು ಅನ್ನೋ ಆಶೆಕ್ಕಾಗಿನ ನಾನು ಶೇರ್ ಮಾಡಿರಿ, ಶೇರ್ ಮಾಡಿರಿ ಅಂತ ಕೇಳ್ಕೊತೇನೆ. ಸೊ ಹಾಗಾಗಿ ಆದಷ್ಟು ನಿಮ್ಮ ಕೈಲಾದಷ್ಟು ಜನಕ್ಕೆ ತಲುಪಿಸೋ ಪ್ರಯತ್ನ ಮಾಡಿರಿ. ಇದಕ್ಕೇನು ರೊಕ್ಕ ಅದು ಏನು ನೀವು ಕೊಡೋದು ಹತ್ತಂಗಿಲ್ಲ, ಫ್ರೀ ಆಗಿರುತ್ತೆ. ಶೇರ್ ಮಾಡೋದ್ರಿಂದ ಒಂದೇ ಒಂದು ಹೆಲ್ಪ್ ಆಗತ್ತೆ ಅಂತ ಹೇಳ್ತೀನಿ. ಸೊ ಏನಪ್ಪ ಅಂದ್ರೆ ಒಂದಿಷ್ಟು ನನ್ನ ಯೂಟ್ಯೂಬ್ ಮೇಲೆ ನನಗೆ ಆಸೆಗಳು ಏನು ಭಾಳ ಅದಾವೆ ಅಂದರೆ ಎರಡು ತುಂಬ ಮುಖ್ಯವಾದ ಆಸೆಗಳು ಅದಾವೆ. ಏನಪ್ಪ ಅಂದ್ರೆ ಒಂದು ಮಂತ್ರಾಲಯ ನೋಡ್ಬೇಕನ್ನೋದು, ಆ ರಾಯರನ್ನ ಕಣ್ತುಂಬ ನೋಡ್ಬೇಕನ್ನೋದು, ಮಂತ್ರಾಲಯಕ್ಕೆ ಹೋಗ್ಬೇಕನ್ನೋದು ಒಂದು. ಇನ್ನೊಂದು, ಆ ಪೇಮೆಂಟಲ್ಲಿ ಏನು ನಂಗೆ ದುಡ್ಡು ಬರುತ್ತಲ್ಲ, ಆ ದುಡ್ಡಲ್ಲಿ ನನ್ನಮ್ಮನಿಗೆ ಏನಾದರೂ ಕೊಡಿಸ್ಬೇಕು, ಚಿನ್ನದ್ದು ಏನಾದರೂ ಕೊಡಿಸ್ಬೇಕು ಅಂಥೇಳಿ ಆಸೆ ಐತಿ. ಅದಕ್ಕೋಸ್ಕರ ಮೇನ್ ಮೊದಲ ಉದ್ದೇಶ ಇದ್ದದ್ದು ನಮ್ಮ ಅಮ್ಮನಿಗೆ ಏನಾದರೂ ಕೊಡಿಸ್ಬೇಕು ಅಂತ ಹೇಳೇನೆ ನಾನು ಚಾನಲ್ ಮಾಡಿದ್ದು. ಸೊ ಅದರ ಜೊತೆಗೆ ರಾಯರ ಕೈ ಹಿಡಿದ್ರಿಂದ ಒಂದು ಸಲ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೇನಿ. ನಾನೊಬ್ಬಳೇ ಅಲ್ಲದೆ ಒಂದಿಷ್ಟು ಪೇಮೆಂಟ್ ಬತ್ತಂದ್ರೆ ಜಾಸ್ತಿ ವಿಡಿಯೋ ನೀವು ನೋಡಿದ್ರಂದ್ರೆ ಒಂದಿಷ್ಟು ಜಾಸ್ತಿ ಪೇಮೆಂಟ್ ಬಂದ್ರೆ ಒಂದಿಷ್ಟು ಜನಕ್ಕೆ ದೊಡ್ಡದೊಂದು ಗಾಡಿ ಮಾಡ್ಕೊಂಡು ಎಲ್ರಿಗೂ ಕರ್ಕೊಂಡೋಗಿ ನನ್ನಿಂದ ಒಂದಿಷ್ಟು ಜನನ ರಾಯರ ದರ್ಶನ ಮಾಡಿಸ್ಕೊಂಬರ್ಬೇಕಂತ ಹೇಳಿ ಆಸೆ ಇಟ್ಕೊಂಡೇನಿ. ಸೊ ನೀವು ಹೆಲ್ಪ್, ನೀವು ನೋಡೋದು ಮತ್ತು ಶೇರ್ ಮಾಡೋದು ಒಂದು ಮಾಡಿದ್ರಂದ್ರೆ ನಂಗೆ ಭಾಳ ಭಾಳನ ಹೆಲ್ಪ್ ಆಗತ್ತೆ, ಈ ನನ್ನ ಆಸೆ ನೆರವೇರಕ್ಕೆ ಸಾಧ್ಯ ಆಗತ್ತೆ. ಸೊ ಹಾಗಾಗಿ ರಾಯರು ನನಗೆ ಏನು ಗುಡ್ ನ್ಯೂಸ್ ಕೊಟ್ಟರು, ನಾನು ತುಂಬ ಜನಕ್ಕೆ ಯಾರ್ಯಾರಿಗೆ ಎಲ್ಲರಿಗೂ ಹೇಳ್ತೀನಿ, ಹಿಂಗೆ ಏನಾರು ಚಾನಲ್ ಮಾಡ್ಕೋರಿ, ಸೋಷಿಯಲ್ ಮೀಡಿಯಾ ಅನ್ನೋದೇನು ಕೆಟ್ಟದ್ದಲ್ಲ, ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದೈತಿ. ಬರೀ ಎಲ್ಲರೂ ದುಡಿತೀವಿ, ಎಲ್ಲರೂ ಭೂಮಿ ಮೇಲೆ ಹುಟ್ಟಿರೋ ಪ್ರತಿಯೊಬ್ಬ ಮನುಷ್ಯ ವ್ಯಕ್ತಿ ಕೂಡ ದುಡಿಲೇಬೇಕು, ಎಲ್ಲರೂ ದುಡಿಗಾಗೆ ದುಡಿತಾರೆ. ಒಬ್ಬೊಬ್ರು ಅಂತಾರೆ, ನಿನಗೇನು ಅಷ್ಟೆಲ್ಲ ದುಡ್ಡೈತಿ, ನಿನಗೆ ಎದಕ್ಕೆ ಬೇಕಿದು ಯೂಟ್ಯೂಬ, ಇಷ್ಟೆಲ್ಲ ಯಾಕೆ ಕಷ್ಟಪಡ್ಬೇಕು, ಅಲ್ಲಿದು ಯಾಕೆ ದುಡ್ಡು ನೀ ಅರ್ನ್ ಮಾಡ್ಬೇಕು, ನೀ ಅಲ್ಲಿ ದುಡ್ಡು ಯಾಕೆ ಪಡಿಬೇಕಂಥೇಳಿ ಕೇಳ್ತಾರೆ. ತಾವು ಹಂಗಿದ್ರೆ ನಿಮ್ಗೆ ದುಡ್ಡು ಬ್ಯಾಡಂದ್ರೆ ನಿಮ್ಮ ಹತ್ತಿರ ಇರೋ ದುಡ್ಡು ಕೊಡಿರಿ ಅಂದ್ರೆ ಯಾರೂ 10 ರೂಪಾಯಿ ಕೊಡೋಕೆ ಮುಂದೆ ಬರೋಂಗಿಲ್ಲ. ನಮ್ಮ ಕಷ್ಟಕ್ಕೆ ಯಾರೂ ಆಗಂಗಿಲ್ಲ. ನಾನು ಇದೊಂದು ತಿಳ್ಕೊಂಬಿಟ್ಟೇನಿ. ನಮಗೆ ಇವಾಗ 100 ರೂಪಾಯಿಗೆ ಕಷ್ಟ ಐತಿ, 100 ರೂಪಾಯಿ ನಾ ಅವರಿಗೆ ಕೊಟ್ಟಿದ್ರು 10 ರೂಪಾಯಿಗೆ ವಾಪಸ್ ಕೊಡ್ಲಿಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಅಂಥ ಜನ ಐತಿ ಇವಾಗ. 1 ರೂಪಾಯಿ ಕೆಳಗಡೆ ಬಿದ್ದರೂ ಯಾರೂ ಹಂಗೆ ಹೋಗಂಗಿಲ್ಲ, ಎತ್ಕೊಂಡು ಹೋಗ್ತಾರೆ. ಇದನ್ನ ಯೋಚನೆ ಮಾಡ್ಕೊಂಡು ಅದಕ್ಕೋಸ್ಕರ ನಾನು ಇಲ್ಲ ನಾನು ಮಾಡಲೇಬೇಕು, ಏನಾದರೂ ಪ್ರಯತ್ನ ಪಡಬೇಕು, ಗ್ಯಾರಂಟಿ ಇದ್ರಾಗ ಯೂಟ್ಯೂಬ್ನಾಗ ಆಗತ್ತೆ ಅಂಥೇಳಿ ಆಸೆ ಇಟ್ಕೊಂಡು ಮಾಡಿದ್ಕೆ ನಿನ್ನೆ ನನಗೆ ಮೊನಿಟೈಸ್ ಅಪ್ಲೈ ಮಾಡೋಕೆ ರಾಯರ ಅನುಗ್ರಹ ಸಿಕ್ತು. ಅದರಿಂದ ರಾಯರಿಗೆ ನಾ ಮೊನ್ನೆ ಕೇಳ್ಕೊತಾ ಇದ್ದೆ, ನೀವು ಏನೂ ಮಾಡ್ತಿಲ್ಲ, ನಾನು ಏನು ಮಾಡಲಿ, ನಾನು ಇಷ್ಟೆಲ್ಲ ವಿಡಿಯೋಸ್ ಹಾಕ್ತೀನಿ, ನೀವು ಯಾಕೆ ನನಗೆ ಸಪೋರ್ಟ್ ಮಾಡ್ತಿಲ್ಲ ರಾಯರೇ ಅಂತ ಕೇಳ್ತಿದ್ದೆ. ಸೊ ಅಷ್ಟರಲ್ಲಿ ಅದು 4000 ವಾಚ್ ಟೈಮ್ ಇತ್ತು, ಇನ್ನೂ 1000 ಕಂಪ್ಲೀಟ್ ಮಾಡ್ಬೇಕು ನಾನು ಯಪ್ಪ ಅಂತ ಕೂತಿದ್ದೆ. ಆದ್ರೆ ಅದು ಹೊಸ ವರ್ಷಕ್ಕೆ ಏನಾಗೈತೆ ಅಂದ್ರೆ ಮೊನಿಟೈಸ 3000 ವಾಚ್ ಟೈಮ್ ಕವರ್ ಆದ್ರೆ ಅಪ್ಲೈ ಮಾಡೋದು ಬಂದುಬಿಟ್ಟೈತಿ.
ನಿಮಗೆ ಯಾವ ಥರ ಅನುಕೂಲ ಬರ್ತೈತಿ ಲಾಗ್ಸ ಮತ್ತು ಬೇರೆ ಬೇರೆ ಥರ ರಗಡ್ ಎಲ್ಲರೂ ವಿಡಿಯೋ ಹಾಕ್ತಾರೆ. ನೋಡಿ, ನೀವು ಕೂಡ ಮನಿ ಪ್ರಾಬ್ಲಮ್ ಇದ್ರೆ ಸ್ವಲ್ಪ ಆದಷ್ಟು ಸೋಷಿಯಲ್ ಮೀಡಿಯಾ ಒಳ್ಳೆ ರೀತಿ ಯೂಸ್ ಮಾಡ್ಕೊಂಡು ದುಡ್ಡು ಮಾಡಿರಿ ಅಂತ ಹೇಳ್ತೀನಿ.
ಹಾಗಾಗಿ ನಿನ್ನೆ ಅಪ್ಲೈ ಅಂತ ಬಂದುಬಿಡ್ತು, ತುಂಬ ಖುಷಿ ಆಯ್ತು ನನಗೆ. ಸೊ ಅದಕ್ಕೋಸ್ಕರ ಇವತ್ತು ರಾಯರಿಗೆ ಸ್ಪೆಷಲಾಗಿ ಪೂಜೆ ಮಾಡಿದೆ.
ಸೊ ಹಂಗೆ ರಾಯರ ಸೇವೆ ಮಾಡಿರಿ, ಅನುಗ್ರಹ ಪಡ್ಕೊಳ್ಳಿ.
ಈ ಪೂಜೆ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿರಿ.
ಮತ್ತು ಒಳ್ಳೆ ದಾರಿಯಲ್ಲಿ ನಡ್ರಿ, ಒಳ್ಳೇದಾಗಲಿ ಅಂತ ಕೇಳ್ಕೊತೇನೆ.
ನೀವು ಕೂಡ ರಾಯರ ವಿಡಿಯೋ ಅಷ್ಟ.
ಸೊ ಇವತ್ತು ನನಗೆ ಯೂಟ್ಯೂಬ್ ಮೊನಿಟೈಸೇಷನ್ ಅಪ್ಲೈ ಆಗೈತಿ. ಸೊ ಅದರಿಂದ ದುಡ್ಡು ಬಂದ್ರೆ ತುಂಬ ಖುಷಿ ಆಕತಿ. ನಾನು ರಾಯರಿಗೆನ ಅರ್ಪಿಸ್ತೀನಿ ಫಸ್ಟ್ ಪೇಮೆಂಟ. ಸೊ ಅದಕ್ಕೋಸ್ಕರ ಇನ್ನಷ್ಟು ನೀವು ಇನ್ನು ಮುಂದೆ ತುಂಬಾ ನನಗೆ ಹೆಲ್ಪ್ ಮಾಡ್ಬೇಕಾಕತಿ. ಏನಪ್ಪ ಅಂದ್ರೆ ಒಂದಿಷ್ಟು ನೀವು ಜಾಸ್ತಿ ಜನಕ್ಕೆ ಶೇರ್ ಮಾಡಿರಿ. ಆಗ ಯೂಟ್ಯೂಬ್ ಗ್ರೂಪ್ಸು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಿರಿ. ತುಂಬ ಖುಷಿ ಆಗತ್ತೆ. ನಾನು ರಾಯರ ಮೇಲೆ ಕೋಪ ಮಾಡ್ಕೊಂಡಿದ್ದೆ, ನೀವೇನು ಮಾಡ್ತಿಲ್ಲ ನನಗೆ, ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ ನೋಡಿ ಸುಮ್ಮನೆ ಕೂತಿದ್ದೀರಾ ಅಂತ ಕೇಳ್ಕೊಂಡಾಗ ನನಗೆ ರಾಯರು ಒಳ್ಳೆ ನ್ಯೂಸ್ ಕೊಟ್ಟಾರ. ಅವರ ಪಟ್ಟಾಭಿಷೇಕ ದಿನ ಬರಾಕತ್ತೈತಿ ಮತ್ತು ಅವರ ಜನ್ಮದಿನ ಕೂಡ ಬರಾಕತ್ತೈತಿ. ಸೊ ಎಲ್ಲರೂ ಸೇವೆ ಮಾಡೋಣ, ಅನುಗ್ರಹ ಪಡ್ಕೊಳ್ಳೋಣ ಅಂತ ಹೇಳ್ತೀನಿ. ಮತ್ತು ರಾಯರಿಗೆ ನಾನು ತುಂಬ ಚಿರಋಣಿಯಾಗಿರ್ತೀನಿ. ಸದಾ ನನ್ನ ಸೇವೆನ ರಾಯರಿಗೆ ಮುಡುಪಾಗಿಡ್ತೀನಿ ಅಂತ ಹೇಳ್ತೀನಿ. ರಾಯರಿಂದ ತುಂಬ ಖುಷಿ ಆಗೈತಿ, ತುಂಬ ಹೆಲ್ಪ್ ಆಗೈತಿ. ಅದಕ್ಕೆ ಎಷ್ಟು ಈ ಸೋಷಿಯಲ್ ಮೀಡ್ಯಾಕನ ಎಷ್ಟು thanks ಹೇಳಿದ್ರು ಸಾಲದು. ಯಾಕಪ್ಪ ಅಂದ್ರೆ ನಾ ಸೋಷಿಯಲ್ ಮೀಡ್ಯಾದಿಂದ ನಾನು ರಾಯರ ಅನುಗ್ರಹ ಪಡ್ಕೊಂಡದ್ದು, ಅವ್ರ ಫೋಟೋ ತರ್ಸ್ಕೊಂಡದ್ದು, ಅವ್ರ ಬಗ್ಗೆ ತಿಳಿದದ್ದು ಎಲ್ಲನೂ. ಅದಕ್ಕೆ ಮತ್ತು ನೀವು ಕೂಡ ಏನೇ ಪ್ರಾಬ್ಲಮ್ ಇದ್ರೂ ಖಂಡಿತ ನನಗೆ ಮೆಸೇಜ್ ಮಾಡಿರಿ. ಮತ್ತು ಇನ್ನಷ್ಟು ಏನೇ ಪ್ರಾಬ್ಲಮ್ಸ್ ಇದ್ದರೂ ವಿಡಿಯೋ ನೋಡಿಕೊಂಡು ಅದರಿಂದ ರಾಯರ ನೋಡಿ ಸೇವೆ ಮಾಡಿ ಅನುಗ್ರಹ ಪಡ್ಕೊಳ್ಳಿ ಅಂತ ಹೇಳ್ತೇನೆ. Thank you so much. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಯಾರ್ಯಾರು ವಿಡಿಯೋ ನೋಡಿರಿ, ಯಾರ್ಯಾರು ಶೇರ್ ಮಾಡಿರಿ, ಎಲ್ಲರಿಗೂ ತುಂಬ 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 ಧನ್ಯವಾದಗಳು. ನನಗೆ ಎಷ್ಟು ಖುಷಿ ಆಗತೈತಿ ಅಂದ್ರೆ ನಿಜ ಅದು ಮಾತ್ನಾಗ ಹೇಳ್ಕೊಂಡ್ರೆ ಸಾಲದು. ನಿಮಗೆ ಅದು ಅನುಭವ್ಸೋರಿಗೆ ಗೊತ್ತಾ. ನಿಜ ಎಷ್ಟು ಕಷ್ಟಪಟ್ಟೀನಿ, ಎಷ್ಟೆಲ್ಲ ಅನಿಸ್ಕೊಂಡೀನಿ, ಎಷ್ಟೆಲ್ಲ ಬೇಯ್ಸ್ಕೊಂಡೀನಿ, ಎಲ್ಲ ಮಾಡಿದಕ್ಕೂ ಇವತ್ತು ಪ್ರತಿಫಲ ಸಿಗಾತೈತಿ ಅಂತೇಳಿ ಅನ್ಸಾಕತ್ತೈತಿ. ಹಿಂಗೆ ರಾಯರ ಅನುಗ್ರಹ ನನ್ನ ಮ್ಯಾಗೂ ಇರಲಿ, ನಿಮ್ಮ ಮ್ಯಾಗೂ ಇರಲಿ, ಸದಾ ನಿಮ್ಮ ಕುಟುಂಬದ ಮ್ಯಾಲೂ ಇರಲಿ ಅಂತ ಕೇಳ್ಕೊಂಡು ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡಾತೀನಿ. ತುಂಬ ತುಂಬ ಧನ್ಯವಾದಗಳು. ಯಾರ್ಯಾರು ವಿಡಿಯೋ ನೋಡ್ರಿ, ಎಲ್ಲರಿಗೂ ಶೇರ್ ಮಾಡೋದ್ರಿಂದ ಸಪೋರ್ಟ್ ಮಾಡಿ. ರಾಯರ ಅನುಗ್ರಹ ನಿಮಗೆ ಸಿಗಲಿ, ರಾಯರ ಸೇವೆ ಮಾಡಿ ಅನುಗ್ರಹ ಪಡ್ಕೊಳ್ಳಿ. Thank you.